ಇಂದು ನಡೆದ compulsory kannada examನ ಕೀ ಆನ್ಸರ್ನ ನೋಡೋಣ. ಮೊದಲನೇದಾಗಿ, ಈ ಮುಂದಿನ ಹೇಳಿಕೆ ಮತ್ತು ವಿವರಣೆಯನ್ನು ಗಮನಿಸಿ. ಯತಿ ಎಂದರೆ ವಿರಾಮ. ವಿವರಣೆ: ಲಯದಲ್ಲಿ ಯತಿಯು ಬಿಡುವನ್ನು ಸೂಚಿಸುವುದಿಲ್ಲ. ಆಪ್ಷನ್ ನಾಲ್ಕು, ಹೇಳಿಕೆ ಮತ್ತು ವಿವರಣೆ ಎರಡೂ ಸಹ ಸರಿಯಿದೆ. ನಮ್ಮ ಉಪಾಧ್ಯಾಯರು ಎಂಬುದು ವಿಭಕ್ತಿ ಪಲ್ಲಟಗೊಳಿಸಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಗುರುತಿಸಿ. ಆಪ್ಷನ್ ಒಂದು, ನಮಗೆ ಉಪಾಧ್ಯಾಯರು. ಈ ಮುಂದಿನ ಯಾವ ವಚನಕಾರರ ಅಂಕಿತನಾಮಗಳು ಸರಿಯಾಗಿವೆ? ಅಕ್ಕ ಮಹಾದೇವಿ ಗುಹೇಶ್ವರ, ಬಸವಣ್ಣ ಮಲ್ಲಿಕಾರ್ಜುನ, ಮಡಿವಾಳ ಮಾಚಿದೇವ ಕಲಿದೇವರ ದೇವ, ಉರಿಲಿಂಗ ಪೆದ್ದಿ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಇದರಲ್ಲಿ ಯಾವುದು ಕರೆಕ್ಟಾಗಿದೆ? ಆಪ್ಷನ್ ಮೂರು, ಸಿ ಮತ್ತು ಡಿ, ಮಡಿವಾಳ ಮಾಚಿದೇವ ಕಲಿದೇವರ ದೇವ ಮತ್ತು ಆಪ್ಷನ್ ಡಿ. ನೋಡಿ, ಆ ಅಕ್ಕ ಮಹಾದೇವಿಯವ್ರದ್ದು ಮಹಾದೇ ಮಹೇಶ್ವರ ಅಲ್ಲ, ಚನ್ನಮಲ್ಲಿಕಾರ್ಜುನ ಅವ್ರದ್ದು ಬಸವಣ್ಣನವರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ ಅಲ್ಲ. ಇದರಲ್ಲಿ ನೀವು ಕಂಡುಹಿಡಿಬೋದು. ಈ ಕೆಳಗಿನ ಪದಗಳಲ್ಲಿ ಶುದ್ಧ ರೂಪ ಬರೆಯಿರಿ. ಕರೆಕ್ಟ್ ಯಾವುದಿದೆ ಇದರಲ್ಲಿ? ಆಪ್ಷನ್ ನಾಲ್ಕು, ಜಾತ್ಯತೀತ. ನೋಡಿ, ಜಾತ್ಯತೀತ ಎಲ್ಲ ಇದೆ. ಆಪ್ಷನ್ ನಾಲ್ಕು ಜಾತ್ಯತೀತ. ದಿಕ್ ಪ್ಲಸ್ ದೇಶ ಈ ಪದವನ್ನು ಕೂಡಿಸಿ ಬರೆದಾಗ ಒದಗುವ ಸರಿಯಾದ ರೂಪ ಯಾವುದು? ಆಪ್ಷನ್ ಎರಡು ದಿಗ್ದೇಶ. ದಿಕ್ ಪ್ಲಸ್ ದೇಶ ಅದನ್ನು ಕೂಡಿಸಿ ಬರೆದಾಗ ದಿಗ್ದೇಶ ಆಗುತ್ತೆ. ಉದಕ, ಜಲ, ತೋಯ, ಸಲಿಲ, ಅಂಬು ಪದಗಳ ಸಮಾನಾರ್ಥಕ ಪದ. ಸಮಾನಾರ್ಥಕ ಅಂದರೆ ಒಂದೇ ಪದದ ಅರ್ಥ ಒಂದೇ ಇರಬೇಕು. ಭುವಿ, ಪಾವಕ, ನೀರು, ಸಮುದ್ರ. ಆಪ್ಷನ್ ಮೂರು ನೀರು. ಕನ್ನಡ ಕಾದಂಬರಿಯ ಪಿತಾಮಹ ಎನಿಸಿಕೊಂಡವರು ಯಾರು? ಕನ್ನಡ ಕಾದಂಬರಿಯ ಪಿತಾಮಹ ಅಂತ ಎನಿಸ್ಕೊಂಡವರು ಗಳಗನಾಥ. ಈ ಮುಂದಿನ ಕವಿ ಕೃತಿಗಳಲ್ಲಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ದಾರಾ ಬೇಂದ್ರೆ ನಾದಲೀಲೆ, ಗೋಪಾಲಕೃಷ್ಣ ಅಡಿಗ ಸಮುದ್ರ ಗೀತೆಗಳು, Kuvempu Mayaloka, P Lankesh Taledanda. Correct answer Da Ra Bendre Nadaleele. ಗುಂಪಿಗೆ ಸೇರದ ಪದ ಆರಿಸಿ. ವೇತ್ರ, ಔಷಧ, ಋಷಿ, ಬೇಸಗೆ. ಕರೆಕ್ಟ್ ವೇತ್ರ. ಕಾಂತಾರ ಈ ಪದದ ಸಮಾನಾರ್ಥಕ ಪದಗಳು. ಆಪ್ಷನ್ ಒಂದು ಕಾಂತಾರಕ್ಕೆ ಸಮಾನಾರ್ಥಕ ಪದಗಳು ಅಡವಿ, ಅರಣ್ಯ, ವಿಪಿನ, ಕಾಡು. ಇಷ್ಟು ಎಂಬುದು ಇಷ್ಟು ಎಂಬುದು ಸಂಖ್ಯಾವಾಚಕ, ಪರಿಮಾಣವಾಚಕ, ದಿಗ್ವಾಚಕ, ಪ್ರಕಾರವಾಚಕ. ಆಪ್ಷನ್ ಎರಡು ಪರಿಮಾಣವಾಚಕ ಕರೆಕ್ಟ್.
ನ್ಯ, ನ್ಯ, ಣ, ನ, ಮ ಈ ಅಕ್ಷರಗಳು ಆದೇಶವಾಗಿ ಬಂದರೆ ಈ ಕೆಳಗಿನ ಸಂಧಿಯಾಗುತ್ತದೆ. ನ್ಯ, ನ್ಯ, ಣ, ಣ, ಮ ಇದು ಅನುನಾಸಿಕ ಅಲ್ವಾ, ಅಂದರೆ ಅನುನಾಸಿಕ ಸಂಧಿ. ಈ ಕೆಳಗಿನ ವಾಕ್ಯಗಳಲ್ಲಿ ಅವ್ಯಯಗಳನ್ನು ಗುರುತಿಸಿ. ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂತಿರುಗಿದೆನು. ಅವ್ಯಯ ಯಾವುದು ಇದರಲ್ಲಿ? ಆಪ್ಷನ್ ಎರಡು ಕೂಡಲೇ. ಕನ್ನಡದ ಅಂಕಿಗಳು ಯಾವ ಭಾಷೆಯ ಲಿಪಿ ಮೂಲದಿಂದ ಬಂದಿದೆ ಅಂದರೆ ಬ್ರಾಹ್ಮಿಯಿಂದ ಲಿಕ್ ಅಂಕಿಗಳು. ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂದಿತು. ಇದು ಯಾವ ಅಲಂಕಾರಕ್ಕೆ ಉದಾಹರಣೆ? ದೃಷ್ಟಾಂತ ಅಲಂಕಾರಕ್ಕೆ ಉದಾಹರಣೆಯಾಗಿದೆ. ಪತರಗುಟ್ಟು ಈ ನುಡಿಗಟ್ಟಿನ ಅರ್ಥ. ಈ ನುಡಿಗಟ್ಟಿನ ಅರ್ಥ ಹೆದರು. ಈ ಕೆಳಗಿನ ವಾಕ್ಯದಲ್ಲಿ ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಬರೆಯಿರಿ. ಭ್ರಷ್ಟ, ಇದರಲ್ಲೂ ಭ್ರಷ್ಟಾಚಾರ ಇದೆ. ಉತ್ತರ ಒಂದು, ಆಪ್ಷನ್ ಒಂದು ಭ್ರಷ್ಟಾಚಾರ. ಈ ಕೆಳಗಿನ ಸರಿಯಾದ ಪದವನ್ನು ಗುರುತಿಸಿ. ಸರಿಯಾದ ಪದ ಆಪ್ಷನ್ ತ್ರೀ ಪಾರಮಾರ್ಥಿಕ. ಈ ಮುಂದೆ ಈ ಮುಂದಿನವುಗಳಲ್ಲಿ ಯಾವುದು ಶಬ್ದಾಲಂಕಾರ ಅಲ್ಲ? ಶ್ಲೇಷ, ಇದು ಶಬ್ದಾಲಂಕಾರ ಅಲ್ಲ. ಫೋರೆನ್ಸಿಕ್ ಸೈನ್ಸ್ ಪದದ ಕನ್ನಡ ಸಂವಾದಿ ರೂಪ. ಇದನ್ನು ಕನ್ನಡದಲ್ಲಿ ಏನಂತ ಕರೀತಾರೆ ಅಂದರೆ ಆಪ್ಷನ್ ಮೂರು ವಿಧಿವಿಜ್ಞಾನ. ಏಕೈಕ ಪದವು ವೃದ್ಧಿ ಸಂಧಿಗೆ ಉದಾಹರಣೆಯಾದರೆ ಊರಲ್ಲಿ ಎಂಬ ಪದವು ಯಾವ ಸಂಧಿಗೆ ಉದಾಹರಣೆ? ನಾರ್ಮಲಾಗಿ ಇದು ಲೋಪ ಸಂಧಿಗೆ ಉದಾಹರಣೆಯಾಗಿದೆ. ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ ಯಾವುದು? ಕಳುಹಿಸಿದ್ದಾರೆ, ಆಪ್ಷನ್ ಎರಡು. ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದಾಗಿರುತ್ತದೆ? ಕರ್ಮಣಿ ಪ್ರಯೋಗ, ಕರ್ ಕರ್ತರಿ ಕರ್ಮಣಿ ನಾವು ಮಾಡುವಾಗ, ಕರ್ತರಿ ಕರ್ಮಣಿನ ಮಾಡುವಾಗ ನಮಗೆ ಯಾವುದೇ ಲಿಂಗ ನಿರ್ಬಂಧ ಇಲ್ಲ, ನಾವು ಯಾವುದಾದ್ರೂ ಯೂಸ್ ಮಾಡ್ಬೋದು, ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ. ಆಪ್ಷನ್ ಫೋರ್ ನಾಲ್ಕು ಲಿಂಗ ನಿರ್ಬಂಧ ಇಲ್ಲ. ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವನ್ನು ಗುರುತಿಸಿ. ಗುಂಪಿಗೆ ಸೇರದಿರುವುದು ನಡೆಯಲಿ. ಆನೆಗೆ ಗಜ ಕರಿ ಸಮಾನಾರ್ಥಕ ಪದಗಳಾದರೆ ಸರ್ಪಕ್ಕೆ ಸಮಾನಾರ್ಥಕ ಪದ ಅಹಿ ಮತ್ತು ಆಪ್ಷನ್ ಮೂರು ಅಹಿ ಮತ್ತು ಉರಗ. ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ. ಇದರಲ್ಲಿ ಆಪ್ಷನ್ ಮೂರು ಸಿ ಮತ್ತು ಡಿ ಇವೆರಡು ತಪ್ಪಾಗಿದೆ.
ಅವರು ಕ್ವಶನ್ ಸಹ ಕೇಳಿದ್ದೇನು, ಇದರಲ್ಲಿ ತಪ್ಪಾಗಿರೋದನ್ನು ಟಿಕ್ ಮಾಡಿ ಅಂತ ಇದೆ. ಸೊ ಇದರಲ್ಲಿ ಆಪ್ಷನ್ ಮೂರು ಸಿ ಮತ್ತು ಡಿ. ಏನು ಸಿ? ಅಲ್ಪ ಸ್ವಲ್ಪ ವ್ಯತ್ಯಾಸದಿಂದ ಕನ್ನಡಕ್ಕೆ ಬಂದ ಶಬ್ದಗಳೇ ಕೇಶಿರಾಜನ ಸಮಸಂಸ್ಕೃತ ಎಂದಿದ್ದಾರೆ, ಅದು ತಪ್ಪು. ಡಿ, ಸಂಸ್ಕೃತದಿಂದ ಹೊಸದಾಗಿ ಸ್ವೀಕರಿಸಿದ ಶಬ್ದಗಳು ತದ್ಭವ ತದ್ಭವಗಳೆನಿಸುತ್ತವೆ, ಅದು ಸಹ ತಪ್ಪಿದೆ. ನೆಕ್ಸ್ಟು ಟ್ವೆಂಟಿ ಸೆವೆನ್, ಈ ಮುಂದಿನ ಹೇಳಿಕೆಗಳಲ್ಲಿ ಸರಿಯಾದದನ್ನು ಹೇಳಿಕೆಗಳನ್ನು ಗುರುತಿಸಿ. ಆಪ್ಷನ್ ನಾಲ್ಕು ಎ ಮತ್ತು ಸಿ. ಚತುರ್ಥಿ ವಿಭಕ್ತಿಯು ಮೂರು ಪ್ರತ್ಯಯಗಳನ್ನು ಹೊಂದಿದೆ, ಕರೆಕ್ಟು. ಪ್ರಥಮವು ದ್ವಿತೀಯನ್ನು ಚತುರ್ಥಿಯಿಂದ ಪ್ರಥಮ ಪ್ರಥಮವು ದ್ವಿತೀಯನ್ನು ಚತುರ್ಥಿ ಇಂದ ಗೆ ಇಗೆ ಪ್ರಥಮ ದ್ವಿತೀಯ ತೃತೀಯ ಚತುರ್ಥಿ ಹ್ಞೂ ಚತುರ್ಥಿ ಗೆ ಮತ್ತು ಇಗೆ ಬರುತ್ತೆ. ಸಪ್ತಮಿ ವಿಭಕ್ತಿಯು ನಾಲ್ಕು ಪ್ರತ್ಯಯಗಳನ್ನು ಹೊಂದಿದೆ, ಅದು ರಾಂಗು. ಸಂಬೋಧನಾ ವಿಭಕ್ತಿಯು ಮೂರು ಪ್ರತ್ಯಯಗಳನ್ನು ಹೊಂದಿದೆ, ಸರಿ ಇದೆ. ಎ ಮತ್ತು ಸಿ ಸರಿಗಿದೆ. ಅರಿಸಮಾಸ ದೋಷ ಯಾವ ಸಂದರ್ಭದಲ್ಲಿ ಕಂಡುಬರುವುದಿಲ್ಲ? ಆಪ್ಷನ್ ನಾಲ್ಕು ಬಿರುದಾವಳಿಗಳಲ್ಲಿ, ಗಮಕ ಸಮಾಸ ಮತ್ತು ಅಂಶಿ ಸಮಾಸಗಳಲ್ಲಿ. ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು. ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಪ್ರತ್ಯಯಗಳನ್ನು ಕಾರಕಾರ್ಥದೊಂದಿಗೆ ಹೊಂದಿಸಿ. ಆಪ್ಷನ್ ಕರೆಕ್ಟ್ ಆನ್ಸರ್ ಆಪ್ಷನ್ ನಾಲ್ಕು. ನೋಡಿ, ಫಸ್ಟ್ ಒನ್ ಭೀಮನು ಕರ್ತೃಾರ್ಥ, ಚೆಂಡನ್ನು ಕರ್ಮಾರ್ಥ, ತನ್ನ ಸಂಬಂಧಾರ್ಥ, ಬಲಗಾಲಿನಿಂದ ಸಾಧನಾರ್ಥ. ಅಕ್ಷರದೋಷ ಇಲ್ಲದ ಪದವನ್ನು ಗುರುತಿಸಿ. ಆಪ್ಷನ್ ಮೂರು ಆಶೀರ್ವಚನ. ಮೂವತ್ತೊಂದು, ಕರ್ಮಧಾರೆಯ ಸಮಾಸಕ್ಕೆ ಸಂಬಂಧಿಸಿದಂತೆ ಈ ಹೇಳಿಕೆನ ಈ ಮುಂದಿನ ಯಾವ ಹೇಳಿಕೆಗಳು ತಪ್ಪಾಗಿದ್ದಾವೆ? ಯಾವ ಹೇಳಿಕೆಗಳು ತಪ್ಪಾಗಿವೆ? ಆಪ್ಷನ್ ನಾಲ್ಕು ಸ್ತ್ರೀ ಎಂಬ ಶಬ್ದದಲ್ಲಿ ಇರುವ ವ್ಯಂಜನಗಳ ಸಂಖ್ಯೆ ಎಷ್ಟಿದೆ? ಮೂರು. ಅನುಸ್ವರ ಮತ್ತು ವಿಸರ್ಗ ಎರಡನ್ನೂ ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಯಾವುದು? ತೇಜ ಪುಂಜ, ಆಪ್ಷನ್ ತ್ರೀ. ಮಗು ಹಾಲನ್ನು ಕುಡಿದು ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದ ಧಾತುವಿಗೆ ಸೇರಿದ ಆಖ್ಯಾತ ಪ್ರತ್ಯಯ ಯಾವುದು? ಇತು. ಕುಡಿ ಅನ್ನೋದು ಧಾತು. ಆಯ್ತಾ? ಆದಿತ್ಯೋದಯಂ ಪದವನ್ನು ಬಿಡಿಸಿ ಬರೆದಾಗ ಮುಂದಿನ ಯಾವ ರೂಪವು ಸರಿ ಎಂಬುದು ಸರಿ ಯಾವುದು? ಬಿಡಿಸಿ ಬರೆದಾಗ ಆದಿತ್ಯ ಪ್ಲಸ್ ಉದಯಂ.
ಮೂವತ್ತಾರು, ಸರಿಯಾದ ಜೋಡಿಗಳನ್ನು ಗುರುತಿಸಿ. ಆಪ್ಷನ್ ಮೂರು ಎ ಮತ್ತು ಸಿ ಸರಿ. ಎ ಫಳಫಳ ಜುಳುಜುಳು, ಸಿ ಢಣಢಣ ಸರಸರ. ದೊಡ್ಡ ಹುಡುಗನು ಈ ಸಮಾಸ ಪದದ ವಿಗ್ರಹವಾಕ್ಯ ರೂಪ ಬರೆಯಿರಿ. ಆಪ್ಷನ್ ನಾಲ್ಕು ದೊಡ್ಡವನು ಹುಡುಗ. ಇವುಗಳಲ್ಲಿ ಯಾವುದು ಕೆ ಎಸ್ ನಿಸಾರ್ ಅಹಮದ್ ಅವರ ಸಾಹಿತ್ಯ ಕೃತಿಯಲ್ಲ? ಆಪ್ಷನ್ ಸಿ ದೀಪದ ಮಲ್ಲಿ. ಮೂವತ್ತೊಂಬತ್ತು, ಈ ಮುಂದಿನ ವಾಕ್ಯದ ಪ್ರಕಾರವನ್ನು ಗುರುತಿಸಿ. ಪಂಚಭೂತಗಳಲ್ಲೊಂದಾದ ನೀರು ನಿಸರ್ಗದ ಅಮೂಲ್ಯವಾದ ಕೊಡುಗೆಯಾಗಿದೆ. ಇದು ಒಂದು ಸಾಮಾನ್ಯ ವಾಕ್ಯವಾಗಿದೆ. ನಲವತ್ತು, ಕ್ವಶನ್ ನಂಬರ್ ನಲವತ್ತು, ಈ ಕೆಳಗಿನ ಪದಗಳಲ್ಲಿ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರದ ಪದಗಳ ಗುಂಪು ಯಾವುದು? ಆಪ್ಷನ್ ನಾಲ್ಕು ಅಜ್ಜ, ಅಕ್ಕಿ, ತಿಳಿ, ನಿದ್ದೆ. ಇದು ಇಲ್ಲಿ ಸೇರ್ತಾ ಇಲ್ಲ. ಕುಲಾಳ ಚಕ್ರ, ಕುಲಾಲ ಚಕ್ರ ಈ ಪದದ ಅರ್ಥ. ಆಪ್ಷನ್ ಒಂದು ಮಡಕೆ ಮಾಡಲು ಕುಂಬಾರನು ಬಳಸುವ ಸಾಧನವಾಗಿದೆ. ನಲವತ್ತೆರಡು, ಆಪ್ಷನ್ ಮೂರು ಜೋಗದ ಸಿರಿ ಬೆಳಕಿನಲ್ಲಿ ಬರೆದವರು ಕೆ ಎಸ್ ನಿಸಾರ್ ಅಹಮದ್. ಮೂಡಲ ಮನೆಯ ಮುತ್ತಿನ ನೀರು ಬರೆದವರು ದಾರಾ ಬೇಂದ್ರೆ. ಆನಂದಮಯ ಈ ಜಗಹೃದಯ ಬರೆದವರು ಕುವೆಂಪು. ಹಚ್ಚೇವು ಕನ್ನಡದ ದೀಪವನ್ನು ಬರೆದವರು D S Karki. K P Poornachandra ತೇಜಸ್ವಿಯವರು ಕೃಷ್ಣೇಗೌಡನ ಆನೆ ಎಂಬುದು ಯಾವ ಸಾಹಿತ್ಯ ಪ್ರಕಾರಕ್ಕೆ ಸೇರಿದೆ? ಆಪ್ಷನ್ ನಾಲ್ಕು ನಾಟಕ. ಕ್ವಶನ್ ನಂಬರ್ ನಲವತ್ತ್ನಾಲ್ಕು, ಕನ್ನಡದ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಟ್ಪದಿ ಬಳಸಿ ರಚನೆಯಾದ ಕೃತಿ ಯಾವುದು? ಆಪ್ಷನ್ ನಾಲ್ಕು ವೀರೇಶ ಚರಿತೆ. ಕ್ವಶನ್ ನಲವತ್ತೈದು, ಈ ಕೆಳಗಿನ ಪಟ್ಟಿಗಳ ಪದಗಳನ್ನು ಹೊಂದಿಸಿ ಬರೆಯಿರಿ. ಆಪ್ಷನ್ ಮೂರು ಅಸ್ತೆ, ಶ್ರದ್ಧೆ, ಉತ್ಕರ್ಷ, ಏಳಿಗೆ, ಅಗ್ರಣಿ, ಮುಂದಾಳು, ಇಷ್ಟುದಿ, ಬತ್ತಳಿಕೆ. ಈ ಕೆಳಗಿನ ಪದಗಳನ್ನು ಅರ್ಥದೊಂದಿಗೆ ಹೊಂದಿಸಿ ಬರೆಯಿರಿ. ಆಪ್ಷನ್ ನಾಲ್ಕು ಕರೆಕ್ಟು. ಉಡ ಉಡುಗಿಸು, ತಗ್ಗಿಸು, ಕಸಾಯಿ ಅಂದರೆ ಕಟುಕ, ಕಳಭ, ಕಳಭ ಅಂದರೆ ಆನೆಯ ಮರಿ, ಕಪೋತ, ಪಾರಿವಾಳ. ವಿರುದ್ಧ ಪದವಲ್ಲದನ್ನು ಗುರುತಿಸಿ. ಸಂಧ್ಯಾ, ಸಂಜೆ ಅನ್ನೋದು ತತ್ಸಮ ತದ್ಭವ, ಅದು ವಿರುದ್ಧ ಪದ ಅಲ್ಲ, ವಿರುದ್ಧಾರ್ಥಕ ಪದ ಅಲ್ಲ. ಕ್ವಶನ್ ನಂಬರ್ ನಲವತ್ತೆಂಟು, ಈ ಕೆಳಗಿನ ತತ್ಸಮ ತದ್ಭವಗಳನ್ನು ಹೊಂದಿಸಿ ಬರೆಯಿರಿ. ಆಪ್ಷನ್ ಎರಡು ಕರೆಕ್ಟ್ ಆನ್ಸರ್. ಕಾವ್ಯ, ಕಬ್ಬ, ಗೋಷ್ಠಿ, ಗೊಟ್ಟೆ, ಛತ್ರಿಕ, ಸತ್ತಿಗೆ, ತಟ, ದಡ. ಮನೆಯ ತನಕ ಎಂಬುದು ಇದು ಕೃದಂತಾವ್ಯಯ. ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ. ಯಾವುದು? ನೋಟ. ಈ ಮುಂದಿನ ವಾಕ್ಯಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚಿಸಿ. ಆಪ್ಷನ್ ಎರಡು ನೋಡಿ, ನಾನು ನಿಮಗೆ, ಆಪ್ಷನ್ ಎರಡು ಬಿ, ನನಗೆ ಬಿಸಿ ರಕ್ತದ ನೂರು ಯುವಕರನ್ನು ಕೊಡಿ, ನಾನು ನಿಮಗೆ ಸ್ವತಂತ್ರವನ್ನು ತಂದು ಕೊಡುತ್ತೇನೆ. ಪಾಲಿಗೆ ಬಂದದ್ದು ಪಂಚಾಮೃತ. ಈ ವಾಕ್ಯ ಸೂಚಿಸುವ ಭಾವವನ್ನು ಗುರುತಿಸಿ. ಅಂದರೆ ಈ ವಾಕ್ಯದ ಅರ್ಥ ದೊರೆತದರಲ್ಲಿಯೇ ತೃಪ್ತರಾಗಬೇಕು.